ನಮಸ್ಕಾರ, ನನ್ನ ಹೆಸರು ರುದ್ರಮುನಿ ಸ್ವಾಮಿ, ಹೂವಿನಡಗಲಿಯಿಂದ. Bandara Prakashana ಮಸ್ಕಿ ಇವರ ಕಡೆಯಿಂದ ಹೈದರಾಬಾದ್ ಕರ್ನಾಟಕ ಕವಿಗಳ ಕಾವ್ಯದ ಓದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಅದರ ಭಾಗವಾಗಿ ಒಂದು ಕವನ ಓದಲಿದ್ದೇನೆ. ಕವನ ಗಿರಿರಾಜನ ಪದ್ಯಗಳು ಎಂಬ ಕವಿತೆಯನ್ನು ಈ ದಿನ ನಾನು ಹೇಳುತ್ತಿದ್ದೇನೆ. ಈಗೀಗ ಎಲ್ಲರ ಅಂಗೈಗೆ ಧರ್ಮದಾಹದ ನೆತ್ತರು ಅಂಟಿಕೊಂಡಿದೆ. ಈಗೀಗ ಎಲ್ಲರ ಅಂಗೈಗೆ ಧರ್ಮದಾಹದ ನೆತ್ತರು ಹಮ್ಮಿಕೊಂಡಿದೆ, ಅಂಟಿಕೊಂಡಿದೆ. ದಯಮಾಡಿ ಒಂದು ಸಾರಿ ಮದಿರೆಯಿಂದ ಅಂಗೈ ತೊಳೆದು ಬಿಡಿ. ದಯಮಾಡಿ ಒಂದು ಸಾರಿ ಮದಿರೆಯಿಂದ ಅಂಗೈ ತೊಳೆದು ಬಿಡಿ. ಸಮಾನತೆಯ ಗಾಳಿ ಬೀಸಲಿ, ಸಮಾನತೆಯ ಗಾಳಿ ಬೀಸಲಿ. ಐಕ್ಯತೆಯ ಮಂತ್ರ ಎಲ್ಲರ ನಾಲಿಗೆ ಪಠಿಸಲಿ, ಐಕ್ಯತೆಯ ಮಂತ್ರ ಎಲ್ಲರ ನಾಲಿಗೆ ಪಠಿಸಲಿ. ಇನ್ನೇನು ಬೇಡುವುದಿಲ್ಲ ನಿಮ್ಮ ಗಿರಿರಾಜ, ಇನ್ನೇನು ಬೇಡುವುದಿಲ್ಲ ನಿಮ್ಮ ಗಿರಿರಾಜ. ನಮಸ್ಕಾರ.